ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಗಳು ಋನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕ್ಷೇತ್ರ ಅಧಿಷ್ಠಾತೃ ದೇವತಾ ಬ್ರಹ್ಮಲೀನ ಸದ್ಗುರು ಸಿದ್ಧಪ್ರಜ್ಞ ಶಾಂತಾನಂದ ಮಹಾಸ್ವಾಮಿಗಳವರ ಕರತೃ ಗದ್ಗೆಗೆ ಶತಶಿರಬಾಗಿ ಈ ಪವಿತ್ರವಾದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ದರ್ಶನ ಹಾಗೂ ಆಶೀರ್ವಚನವನ್ನು ನೀಡುತ್ತಿರುವ ಶಾಂತಿಯ ಸಾಗರ, ಸಮಾನತೆಯ ಸೂರ್ಯ, ವಿಶ್ವ ಕುಟುಂಬಿ, ಮಾತೃ ಹೃದಯದ ಮಹಾಂತರೇ ಅನಿಸಿಕೊಂಡಿರುವ ಎನ್ನ ಆರಾಧ್ಯ ದೈವಾದ ಡಾಕ್ಟರ್ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಪರಮ ಪೂಜನೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವೇದಾಂತ ವಾಗೀಶರು ಘನ ವಿದ್ವಾಂಸರಾದ ಪರಮಪೂಜ್ಯ ಶಿವಕುಮಾರೇಶ್ವರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಬ್ರಹ್ಮ ವೇದಿಕೆಯನ್ನು ಅಲಂಕರಿಸಿದ ಸಕಲ ಪೂಜ್ಯರ ಶ್ರೀಚರಣದಲ್ಲಿ ಹಣೆಮಣೆದು ಮಾತೋಶ್ರೀಯವರು ಕೂಡ ವಂದಿಸಿ ಸರ್ವರಿಗೂ ನಮಸ್ಕಾರಗಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಜ್ಞಾನ ಪ್ರತಿಪಾದನ ಸ್ಥಳದಲ್ಲಿ ಬರಲ್ಪಟ್ಟಂಥ ಒಂದು ಪದ್ಯದ ಪಲ್ಲವಿಯನ್ನು ಆಧಾರವಾಗಿಟ್ಟುಕೊಂಡು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಗುರುವೇ ನಿಮ್ಮಯ ಕರುಣದೊಳು ಎನ್ನ ತತ್ವದ ಇರವನ ಅರಿತು ನಿತ್ಯ ಸುಖಿಯಾದೆ. ಉತ್ತಮ ಶಿಷ್ಯನಾದ, ಉತ್ತಮ ಅಧಿಕಾರಿಯಾದ ತನ್ನ ಅನುಭೂತಿಯನ್ನು ಸದ್ಗುರುಗಳ ಮುಂದೆ ಹೇಳ್ತಾ ಇದ್ದಾನೆ ಅಂತ ಅರ್ಥ. ತನಗಾದ ಅನುಭವವನ್ನು ಸದ್ಗುರುಗಳ ಮುಂದೆ ಹೇಳ್ತಾ ಇದ್ದಾನೆ. ನಿತ್ಯ ಸುಖಿನ ಹ್ಯಾಂಗ ಆದೆ ಅಂತಂದ್ರೆ, ಹೇ ಸದ್ಗುರುನಾಥ, ನಿಮ್ಮ ಕರುಣೆಯಿಂದ ನಾ ಆಗಿದ್ದೇನೆ ಅಂತ ಅರ್ಥ. ಗುರುವಿನ ಕರುಣ ನಮ್ಮ ಮ್ಯಾಲ ಆಯಿತು ಅಂತಂದ್ರೆ ಆವಾಗ ನಮ್ಮ ನಿಜವಾದ ತತ್ವದ ಇರುವಿಕೆಯನ್ನು ನಾವು ತಿಳ್ಕೊಳಕ್ಕೆ ಸಾಧ್ಯವಿದೆ ಅಂತ ಅರ್ಥ. ಇನ್ನು ಆ ಗುರುವಿನ ಕರುಣೆ ಸುಮ್ಮನೆ ಆಗ್ತದೇನೋ ಅಂತ ಕೇಳಿದ್ರೆ ಅದು ಸುಮ್ಮನೆ ಆಗಾಕ ಸಾಧ್ಯವಿಲ್ಲ.
ಮತ್ತು ಹ್ಯಾಂಗ ಆಗ್ತದ್ರಿ ಅಂತಂದ್ರೆ, ಒಂದು ಸಾವಿರ ರೂಪಾಯಿ ಕೊಟ್ರೆ, ಎರಡು ಸಾವಿರ ರೂಪಾಯಿ ಕೊಟ್ರೆ ಕರುಣ ಆಗ್ತದೇನ ಅಂತ ಕೇಳಿದ್ರೆ ಅದು ದುಡ್ಡಿಗೆ ಕರುಣ ಆಗುವುದಲ್ಲ, ಅಥವಾ ಧನಧಾನ್ಯ ದವಸಾದಿಗಳಿಗೆ ಅದು ಆಗುವುದಲ್ಲ. ಗುರುವಿನ ದಾಸಾನ ದಾಸನಾದಾಗ ತಮಗೆಲ್ಲ ಗುರುತಿದೆ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಗುರುವಿನ ದಾಸಾನ ದಾಸರಾದರು. ಇದು ಮಾಡಬೇಕು, ಇದು ಮಾಡಬಾರದು ಅಂದು ಭಾವಿಲ್ಲ. ಹೇಗೆ ದಾಸಾನ ದಾಸನಾದ ಬಳಿಕ ಅಂತ ಒಂದು ಕರುಣಾದ ಅವತಾರ ಸಿದ್ಧಾರೂಢರಿಗೆ ಪ್ರಾಪ್ತ ಆದ ಕಥೆಗಳನ್ನು ತಾವೆಲ್ಲ ಕೇಳ್ತಾ ಇರ್ತೀರಿ. ಹಾಗೆ ನಾವು ನಿತ್ಯ ಸುಖಿಗಳ ಆಗಬೇಕು ಅಂತಂದ್ರೆ ಗುರುವಿನ ಕರುಣೆ ಪಡಿಬೇಕಾಗ್ತದ. ಅದು ಎದರಿಂದ ಅಂತಂದ್ರೆ ಅದು ಸೇವಾದಿಂದ ಅಂತ ಅರ್ಥ. ಸೇವಾ ಪರಮಧರ್ಮಾಹ ಯೋಗಿನಾಮಪಿ ಅಗಮ್ಯಾಹ. ಗುರುವಿನ ಸೇವೆಯನ್ನ ಮಾಡಿ ಅವನ ಕರುಣೆ ಒಂದ್ಸಲ ನಾವು ಪಡೆದೇವಂತಂದ್ರೆ, ಮತ್ತೊಂದು ನಾನು ಹೇಳಕ್ಕೆ ಇಚ್ಛಾ ಪಡ್ತೀನಿ, ಗುರುವಿನ ಕರುಣೆ ಸಾಮಾನ್ಯವಾಗಿ ಎಲ್ಲರ ಮೇಲೆ ಇರ್ತದೆ. ಅರ್ಥ ಆಗಲ್ಲ? ಗುರುವಿನ ಕರುಣೆ ಸಾಮಾನ್ಯವಾಗಿ ಎಲ್ಲರ ಮೇಲೆ ಇರ್ತದೆ, ಆದ್ರೆ ಆ ಕರುಣೆಯನ್ನು ಪಡೆದುಕೊಳ್ಳುವ ಮಾಧ್ಯಮ ನಮ್ಮಲ್ಲಿ ಇರಬೇಕು ಅಂತ ಅರ್ಥ. ಸಾಮಾನ್ಯವಾಗಿ ವಿದ್ಯುತ್ ಶಕ್ತಿಯನ್ನ ವೈರದಲ್ಲಿ ಎಲ್ಲ ಕಡೆ ಇರ್ತದೆ. ಹೆಂಗಿರ್ತದು? ಸಮವಾಗಿರ್ತದೆ. ಆ ವಿದ್ಯುತ್ ಶಕ್ತಿಯನ್ನು ಸಾಮಾನ್ಯವಾಗಿ ಎಲ್ಲ ಕಡೆ ಇದ್ರೂ ಕೂಡ ಆ ಶಕ್ತಿಯನ್ನು ಪಡೆದುಕೊಳ್ಳುವ ಮಾಧ್ಯಮ ಏನಿದೆಯಲ್ಲ, ಬಲ್ಬ್ ಏನಿದೆಯಲ್ಲ, ಅದರಾಗ ವ್ಯತ್ಯಾಸ ಇದೆ ಅಂತ ಅರ್ಥ. ಸಣ್ಣ ಬಲ್ಬ್ ಇದ್ರೆ ಅದ್ರಾಗ ಕಡಿಮೆ ಬೆಳಕು ಬೀಳ್ತದ, ಇನ್ನು ಅದಕ್ಕಿಂತ ಜಾಸ್ತಿ ವೋಲ್ಟೇಜ್ ಬಲ್ಬ್ ಇತ್ತಂದ್ರೆ ಇನ್ನೂ ಜಾಸ್ತಿ ಬೀಳ್ತದೆ. ಹೀಗೆ ಬಲ್ಬ್ಗಳಲ್ಲಿ ವ್ಯತ್ಯಾಸ ಇದೆ ಹೊರತಾಗಿ ವಿದ್ಯುತ್ ಶಕ್ತಿಯಲ್ಲಿ ವ್ಯತ್ಯಾಸ ಇಲ್ಲ. ಹಾಗೆ ಹೇ ಮನುಷ್ಯನೇ, ಸದ್ಗುರುನಾಥನ ಕರುಣೆಯಲ್ಲಿ ವ್ಯತ್ಯಾಸ ಇಲ್ಲ, ಆದ್ರೆ ಪಡೆದುಕೊಳ್ಳುವ ಯಾವ ಅಂತಃಕರಣ ಇದೆ, ಯಾವ ಬುದ್ಧಿ ಇದೆ, ಅದರಲ್ಲಿ ವ್ಯತ್ಯಾಸ ಇದೆ ಅಂತ ಅರ್ಥ. ಯಾವ ಮನುಷ್ಯನು ಗುರುವಿನ ದಾಸಾನ ದಾಸನಾಗಿ ಅವ ಹೋಗ್ತಾನ, ಆ ಪಾವರನ್ನ ಹೀರ್ಕೊಳ್ತಾನ ಅಂತ ಅರ್ಥ. ಅದಕ್ಕೆ ಕರುಣಾ ಶಬ್ದ ಬಹಳ ಶ್ರೀಮಂತವಾದ ಶಬ್ದ. ಗುರುವಿನ ದಯ ಅಂತಲ್ಲ, ಗುರುವಿನ ಕೃಪಾ ಅಂತಲ್ಲ, ಇಲ್ಲಿ ಶಿಷ್ಯನಾದವನು ನಿತ್ಯ ಸುಖವನ್ನ ಪಡಿಬೇಕಾದ್ರೆ ಕರುಣಾದ ಶಬ್ದನ ಬಳಸಿದ್ದಾನೆ.
ಭಾಳ ಆಶೀರ್ವಾದ ಶಬ್ದ ಇದೆ, ಕೃಪಾ ಶಬ್ದ ಇದೆ, ದಯಾ ಶಬ್ದ ಇದೆ. ಆದ್ರೆ ನಿತ್ಯ ಸುಖಕ್ಕೋಸ್ಕರವಾಗಿ ಕರುಣಾ ಶಬ್ದ, ಕರುಣಾ ಶಬ್ದ ಏನು ಹೇಳ್ತದ ನೋಡಿ. ಸಣ್ಣ ಒಂದು ಉದಾಹರಣೆ ಹೇಳಿ ನಿಮ್ಗೆ ಅರ್ಥ ಆಗ್ತದ. ಮಳೆ ಆಗಿತ್ತು, ಒಬ್ಬ ಎತ್ತಿನ ಗಾಡ್ಯಾಗ ಕುಂತ್ಕೊಂಡು ಹೊರಟಿದ್ದ. ಊರು ಮುಂದೆ ಸ್ವಲ್ಪ ಭಾಳಷ್ಟು ಕೆಸರಿತ್ತು. ಆ ಕೆಸರಿನ ಒಳಗೆ ಇವನು ಗಾಲಿ ಸಿಕ್ಕೊಂಡ್ಬಿಡ್ತು. ಗಾಲಿ ಸಿಕ್ಕೊಂಡಾಣ ಮತ್ತವ ಎತ್ತಿಗೆ ಹೊಡ್ಯಾಕತ್ತ ಗಾಲಿ ಉಸ್ತಾ ಇರಲಿಲ್ಲ. ಅದು ಹೋಗೋರು ಬರೋರು ಅಯ್ಯೋ ಪಾಪ ಈ ಕಾಡ್ಯಾಕೆ ಬಂದ್ಯೋ, ಹಂಗೆ ಬರಬೇಕಾಗಿತ್ತು, ನಿನ್ನ ಗುರುತೇ ಇತ್ತಲ್ಲೋ ಅಂತಂದ್ರು. ಅವ ಮತ್ತೊಂದ, ಏ ಉತ್ಸಾಹ ಈ ಕಾಡ್ಯಾಕೆ ಬಂದ್ಯೋ, ಹಿಂಗೆ ಬರಬೇಕಾಗಿತ್ತು. ಇದೇ ಹೇಳೋರೇ ಹೊರತಾಗಿ ಅಯ್ಯೋ ಪಾಪ ಅಂತಾರೆ, ಅಯ್ಯೋ ಪಾಪ ಚುಕ್ ಚುಕ್ ಅಂತಾರೆ. ಇದಕ್ಕೇನಂತಾರೆ ಅಂದ್ರೆ ಇದಕ್ಕೆ ದಯಾ ಅಂತ ಕರೀತಾರೆ. ಆದರೆ ಯಾರೂ ಸಹಾಯ ಮಾಡ್ತಾ ಇಲ್ಲ. ದಯಾ ಕಾರ್ಯಾನ್ವಿತಂ ಕರುಣಾಹ, ಈ ದಯೆಯನ್ನ ಕಾರ್ಯರೂಪಕ್ಕೆ ತಂದಾಗ ಅದಕ್ಕೆ ಕರುಣ ಅಂತ ಕರೀತಾರ ಅಂತ ಅರ್ಥ. ಸತ್ಶಿಷ್ಯನ ಉತ್ತಮ ಅಧಿಕಾರಿಯ ಬೆನ್ನ ಹತ್ತಿದ್ದ ಗುರು ಅಂತಂದ್ರೆ ಅವನಿಗೆ ಉದ್ಧಾರ ಮಾಡುತಕ, ಅರ್ಥಾತ್ ಅವನಿಗೆ ನಿತ್ಯ ಸುಖದ ಆವಿರ್ಭಾವ ಆಗುತಕ ಸದ್ಗುರುನಾಥ ಬಿಡುವುದಿಲ್ಲ. ಅದಕ್ಕೆ ಇಲ್ಲಿ ಗುರುವಿನ ಕರುಣಾ ಶಬ್ದವನ್ನ ಇಲ್ಲಿ ಬಳಸಿದ್ದಾರೆ ಅಂತ ಅರ್ಥ. ಅಂತಪ್ಪ ಸದ್ಗುರುನಾಥನ ಕರುಣೆ ನಮ್ಮ್ಯಾಲಾಯಿತು ಅಂತಂದ್ರೆ ಯಾವಾಗ ಆಗ್ತದ? ನಾವು ಅವನ ಆಪ್ತ ಅಂಗ ಸ್ಥಾನ ಸದ್ಭಾವ ರೂಪವಾದ ಸೇವೆಯನ್ನ ಮಾಡಿದಾಗ ಸದ್ಗುರುನಾಥನ ಕರುಣೆ ನಮ್ಮ ಮ್ಯಾಲಾಯ್ತಪ್ಪ ಅಂತಂದ್ರೆ ನಮ್ಮ ನಿಜವಾದ ತತ್ವವನ್ನು ನಾವು ಅರಿಯಾಕ ಸಾಧ್ಯ ಆಗ್ತದ. ಏತತ್ ಪೂರ್ವದಲ್ಲಿ ನಮಗೇನಿತ್ತು ಅಂತಂದ್ರೆ ಈ ಮಿಥ್ಯಾ ಸಂಸಾರವೇ ನಾವು ಸತ್ಯ ಅಂತ ತಿಳ್ಕೊಂಡಿದ್ದೆವು. ಆಗಲೇ ಹೇಳ್ತಾ ಇದ್ರಲ್ಲ, ಪದ್ಯದಲ್ಲಿ ಕೂಡ ಹೇಳ್ಕೊಂಡು ಬಂದಿದ್ದಾರೆ ಈ ಮಾತನ್ನ. ಈ ನಾಮರೂಪಾತ್ಮಕ ಪ್ರಪಂಚವೇ ನಾವು ಸತ್ಯ ಅಂತ ತಿಳ್ಕೊಂಡಿದ್ದೆವು. ಆದರೆ ಗುರುವಿನ ಕರುಣೆಯಿಂದ, ಗುರುವಿನ ಉಪದೇಶದ ಮೂಲಕವಾಗಿ ನಾವೇನು ತಿಳ್ಕೊಂಡೆವು ಅಂತಂದ್ರೆ ಇದು ನಾಮರೂಪ ಪ್ರಪಂಚ ಅಲ್ಲ, ಇದು ಅಸ್ಥಿ ಭಾತಿ ಪ್ರಿಯ ಸ್ವರೂಪವಾಗಿದೆ ಅಂತ ಅರ್ಥ. ಅಸ್ಥಿ ಭಾತಿ ಪ್ರಿಯ ಸ್ವರೂಪಕ್ಕೆ ಹಾನಿ ಮಾಡಿದ್ದ್ಯಾವುದು, ಮುಸುಕಿದ ಯಾವದಪ್ಪ ಅಂತಂದ್ರೆ ಅದು ನಾಮರೂಪ. ಅಸ್ಥಿ ಭಾತಿ ಪ್ರಿಯ ಸಿಂಧು ಮೇ ನಾಮರೂಪ ಜಂಜಾಲ. ಶಿಷ್ಯ ದಾರಿ ಎಲ್ಲಿ ತಪ್ತಾನಪ್ಪ ಅಂತಂದ್ರೆ ಈ ನಾಮರೂಪ ಮಾಯಾ ಅಂಶ ಇದೆಯಲ್ಲ, ಈ ಮಾಯಾ ಅಂಶಕ್ಕೆ ಇವ ಮಾರು ಹೋಗ್ತಾನಂತ ಅರ್ಥ. ಮಾಯಾಮಯಮಿದ ಅಖಿಲಂ ಹಿತ್ವ ಬ್ರಹ್ಮ ಪದತ್ವಂ ಪ್ರವಿಶ್ವ ವಿದಿತ್ವ. ಏ ವಿವೇಕಶಾಲಿಯಾದ ಮನುಷ್ಯನೇ, ಬ್ರಹ್ಮ ಪದವನ್ನು ನೀ ಸೇರ್ಬೇಕೇ ವಿನಃ ಈ ಅಸ್ಥಿಭಾತಿ ಪ್ರಿಯ ನಾಮರೂಪದಲ್ಲಿ ಅಸ್ಥಿಬಾತಿ ಪ್ರಿಯವನ್ನು ದ ಮುಚ್ಚಿಗೆ ಹಾಕಿದ ನಾಮರೂಪದಲ್ಲಿ ನೀನು ಆಸಕ್ತನಾಗಬಾರ್ದು ಅಂತ ಅರ್ಥ. ಈ ನಾಮರೂಪವನ್ನು ತೊಲಗಬೇಕು ಅಂದ್ರೆ, ನಾಮರೂಪದಲ್ಲಿ ಮಿಥ್ಯಾತ್ವ ಬುದ್ಧಿ ನಮಗೆ ಬರಬೇಕು ಅಂತಂದ್ರೆ ಅದು ಸದ್ಗುರುನಾಥನ ಉಪದೇಶಾಮೃತ ನಿತಾಂತ ಅವಶ್ಯಕತೆ ಇದೆ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ತತ್ವವನ್ನು ಅರಿತ ಸದ್ಗುರುನಾಥ ತತ್ವದರ್ಶಿ ಆದವನು ಅವರು ಈ ರೀತಿಯಾಗಿ ಉಪದೇಶ ಮಾಡಿದ ಬಳಿಕ ನಮಗ ಅದರ ಅರುವನ್ನು ಆಗಾಕ ಸಾಧ್ಯವಿದೆ. ಏ ಗುರುನೇ ಬ್ಯಾಡ್ರಿ, ಎದಕ್ಕೆ ಬೇಕು, ಬೇಕಾಷ್ಟ ಗ್ರಂಥಗಳ ಟೀಕಾ ತಾತ್ಪರ್ಯ ಎಲ್ಲ ಬರ್ದಾರ, ನಾ ಟೀಕಾ ತಾತ್ಪರ್ಯ ಎಲ್ಲ ಓದಿ ಅದನ್ನೇ ತಿಳ್ಕೊಂಡ್ಬಿಟ್ಟು ನಾಮರೂಪ ಇಲ್ದಂಗೆ ಮಾಡ್ಕೋತೀನಿ ಅಂದ್ರೆ ಎಷ್ಟೊಂದು ಗ್ರಂಥದ, ಆ ಗ್ರಂಥಗಳನ್ನೇ ಓದಿ ನಾನು ಮಾಡ್ಕೋದು ಇಲ್ಲ, ಹಾಗಾಗೋದಿಲ್ಲ. ವೇದ ಉದದಿ ಬಿನ ಗುರು ಲಖೈ ಲಾಗೆ ಲವಣ ಸಮಾನ್ ಬಾದಲ ಗುರು ಮುಖ ದ್ವಾರ ಹೈ ಅಮೃತ್ಸೆ ಅಧಿಕಾನ್. ನಿತ್ಯದಾಸ್ ಹೇಳ್ತಾರ, ವೇದ ಉದದಿ ಬಿನಗುರು ಲಖೈ ಅಂದ್ರ ವೇದ ಉಪನಿಷತ್ಗಳು ಗ್ರಂಥಗಳು ಗುರು ಇಲ್ಲದೆ ವಿನಾನಿ ಹಾಗೆ ತಿಳ್ಕೊಳ್ಕೊ ಹೋದೆಪ್ಪ ಅಂದ್ರ ಸಮುದ್ರದ ನೀರು ಕುಡ್ದಂಗ ಆಗ್ತಾವಂತ. ಅದೇ ಸಮುದ್ರದ ನೀರು ಸೂರ್ಯನ ಕಿರಣಿಂದ ಬಾಷ್ಪಾಗಿ ಮ್ಯಾಲ ಹೋಗಿ ಅದು ಸುರಿದೋಪ್ಪ ಅಂತಂದ್ರ ಅಮೃತ್ಸೆ ಅಧಿಕ ಅಂತ ಒಂದು ಸೇವಾ ಮಾಡಿ ಗುರುವಿನ ಕರುಣೆಯನ್ನು ಪಡೆಯುವಂಥ ಸದ್ಬುದ್ಧಿಯನ್ನು ಆ ಸದ್ಗುರುನಾಥನೇ ನಮಗೆ ಕರುಣಿಸ್ಲಿಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.